ಸಾಲ ಕಟ್ಟಿದರೂ ಕ್ಲಿಯರ್ ಮಾತ್ರ ಆಗಿಲ್ಲ, ಬೇರೆ ಕಡೆ ಸಾಲಕ್ಕಾಗಿ ಅಲೆದಾಡುತ್ತಿರುವ ಮಹಿಳೆ. ಎಲ್ ಎನ್ ಟಿ ಫೈನಾನ್ಸ್ ಸಂಸ್ಥೆಯಿಂದ ನೋ ರೆಸ್ಪಾನ್ಸ್. ಸಾಲ ಪಡೆಯಲು ಹೋದರೆ ರೈಟ್ ಆಫ್ ಎಂದು ಯಾಕೆ ಬರುತ್ತದೆ? ಚಿಂತಾಮಣಿ ಆರ್ಥಿಕ ಸಮಸ್ಯೆಗಾಗಿ ಖಾಸಗಿ ಫೈನಾನ್ಸ್ ಸಂಸ್ಥೆಯೊಂದರಲ್ಲಿ ಸಾಲ ಪಡೆದು ಪೂರ್ಣ ಸಾಲ ಹಿಂತಿರುಗಿಸಿ ಎನ್ಒಸಿ ಪಡೆದಿದ್ದರೂ ಬೇರೆಡೆ ಸಾಲ ಪಡೆಯಲು ಸಾಧ್ಯವಾಗದ ಘಟನೆ ಚಿಂತಾಮಣಿ ತಾಲೂಕಿನ ಕಸಬ ಹೋಬಳಿಯ ಬ್ರಾಹ್ಮಣದಿನ್ನೆ ಗ್ರಾಮದಲ್ಲಿ ಬೆಳಕಿಗೆ ಬಂದಿದೆ. ಏನಿದು ಘಟನೆ ಅಂತ ನೋಡುವುದಾದ್ರೆ, ತಾಲೂಕಿನ ಶ್ರೀನಿವಾಸಪುರ ರಸ್ತೆಯ ಬೂರಗ ಮಾಕಲಹಳ್ಳಿ ಗ್ರಾಮದಲ್ಲಿರುವ ಎಲ್ ಎನ್ ಟಿ ಫೈನಾನ್ಸ್ ಸಂಸ್ಥೆಯಿಂದ ಬ್ರಾಹ್ಮಣ ದಿನ್ನೆ ಗ್ರಾಮದ ಶಾಂತಮ್ಮ ಎಸ್ ವೆಂಕಟೇಶ್ ಎಂಬುವರು ಮೂವತ್ತೊಂದು ಸಾವಿರದ ಐನೂರ ಎಪ್ಪತ್ನಾಲ್ಕು ರೂಪಾಯಿ ಸಾಲ ಕಳೆದ ಮೂರು ವರ್ಷಗಳ ಹಿಂದೆ ಪಡೆದಿದ್ದು, ಪ್ರತಿ ತಿಂಗಳು ಸಾವಿರದ ಏಳ್ನೂರು ರೂಪಾಯಿಯಂತೆ ಹಿಂತಿರುಗಿಸಿದಲ್ಲದೆ ಬಡ್ಡಿ ಸಮೇತ ಒಟ್ಟು ನಲವತ್ತೆಂಟು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ ಪ್ರಾಮಾಣಿಕವಾಗಿ ಪಡೆದ ಸಾಲ ಕ್ಲಿಯರ್ ಮಾಡಿ ಸಂಸ್ಥೆಯಿಂದ ಎನ್ಒಸಿ ಪಡೆದಿದ್ದರೂ ಖಾಸಗಿ ಸಂಸ್ಥೆಯ ವೆಬ್ಸೈಟ್ನಲ್ಲಿ ರೈಟ್ ಆಫ್ ಎಂದು ರೆಡ್ ಮಾರ್ಕ್ ಬರುತ್ತದೆ. ಇದರಿಂದಾಗಿ ಆ ಮಹಿಳೆ ಬೇರೆಡೆ ಸಾಲ ಪಡೆಯಲು ಆಗುತ್ತಿಲ್ಲ ಎಂದು ಖಾಸಗಿ ಸಂಸ್ಥೆಯ ಕಚೇರಿಗೆ ತೆರಳಿ ಸಂಸ್ಥೆಯ ವ್ಯವಸ್ಥಾಪಕರ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡರು. ಕಚೇರಿಯ ಸಿಬ್ಬಂದಿ ಹಾಗೂ ವ್ಯವಸ್ಥಾಪಕರು ಸ್ಪಂದಿಸದೆ ಸಮಸ್ಯೆಯನ್ನು ಬಗೆಹರಿಸುತ್ತಿಲ್ಲ ಎಂದು ದೂರಿದ್ದಾಳೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಮಹಿಳೆ ಶಾಂತಮ್ಮ, ಕಳೆದ ಏಳು ತಿಂಗಳ ಹಿಂದೆ ಸಾಲ ಹಿಂತಿರುಗಿಸಿ ಎನ್ಒಸಿ ಪಡೆದಿದ್ದರೂ ಸಂಸ್ಥೆಯ ವೆಬ್ಸೈಟ್ನಲ್ಲಿ ರೈಟ್ ಆಫ್ ಎಂದು ತೋರಿಸುತ್ತಿದೆ. ಸರಿಪಡಿಸಲು ಹಲವು ಬಾರಿ ವ್ಯವಸ್ಥಾಪಕರ ಗಮನಕ್ಕೆ ತಂದು ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳ ಗಮನಕ್ಕೆ ತಂದರೂ ಸ್ಪಂದಿಸುತ್ತಿಲ್ಲ ಎಂದು ಹೇಳಿದರು. ಈ ಸಮಸ್ಯೆಯಿಂದ ಯಾವುದೇ ಸೌಲಭ್ಯ ಪಡೆಯಲು ಸಾಧ್ಯವಾಗುತ್ತಿಲ್ಲ. ಸಮಸ್ಯೆಯನ್ನು ಬಗೆಹರಿಸದೇ ಇದ್ದ ಸಂದರ್ಭದಲ್ಲಿ ಪೊಲೀಸ್ ಠಾಣೆಯ ಮೆಟ್ಟಿಲು ಏರುತ್ತೇನೆ ಎಂದು ಎಚ್ಚರಿಕೆ ನೀಡಿದರು. ಈ ಕುರಿತು ಮಾತನಾಡಿದ ವ್ಯವಸ್ಥಾಪಕರಾದ ನರಸಿಂಹಮೂರ್ತಿರವರು, ಶಾಂತಮ್ಮರವರ ಸಮಸ್ಯೆ ಬಗೆಹರಿಸಲು ಮೇನ್ ಬ್ರಾಂಚ್ಗೆ ಇಮೇಲ್ ಕಳುಹಿಸಲಾಗಿದೆ. ಅಲ್ಲಿಂದ ಇದುವರೆಗೂ ಯಾವುದೇ ರೀತಿಯ ಉತ್ತರ ಸಿಗಲಿಲ್ಲ. ಶೀಘ್ರದಲ್ಲೇ ಸಮಸ್ಯೆ ಬಗೆಹರಿಸಲು ಮೇಲಾಧಿಕಾರಿಗಳ ಗಮನಕ್ಕೆ ತರುತ್ತೇನೆ ಎಂದು ಹೇಳಿದರು.
ನಮ್ಗೆ ಸಂಬಂಧನೇ ಇಲ್ಲಮ್ಮ, ನೀವು ಯಾರ ಹತ್ರ ಓಡಿ ಅಮೌಂಟ್ ಕಟ್ಸ್ಕೊಂಡಿರ್ತೀರೋ ಅವ್ರನ್ನೇ ಹೋಗಿ ಕೇಳಿ ಅಂದರು. ಮತ್ತೆ ಆಮೇಲೆ ಬಂದು ಕೇಳಿದ್ರೆ ಆ ಥರ ಹೇಳಿದ್ರು. ಮತ್ತೆ ಪರ್ಸನ್ ಸರ್ ಅಂತ ಬಂದರು, ಅವ್ರನ್ನೂ ಕೇಳಿದೆ ಬಂದುಬಿಟ್ಟು, ಸರ್ ಏನು ಸರ್ ಈ ಥರ ಇದೆ ಅಂತ. ಅಮ್ಮ ನಾನು ಹೇಳಿದ್ದೀನಿ, ಸುನೀಲ್ ಸರ್ಗೆಲ್ಲ ಹೇಳಿದ್ದೀನಿ, ನಾನು ಹೇಳಿದ್ದೀನಿ ಮಾಡ್ತಾರಂತೆ, ಮೇಲ್ ಮಾಡ್ತಾರಂತೆ ಅಂದರು. ಮತ್ತೆ ಹೊರ್ಟೋದೆ ಮನೆಗೆ. ಮತ್ತೆ ಹೊರ್ಟೋಗ್ಬಿಟ್ಟು ಮತ್ತೆ ಬಂದು ಕೇಳಿದೆ ನಾನು. ಬಂದಾಗ ಮತ್ತೆ ಕೇಳಿದ್ರೆ ಮತ್ತೆ ಏನಂತವ್ರೆ ಅವರು, ನೀನೇನಿಲ್ಲಮ್ಮ ಮೇಲ್ ಮಾಡಿದ್ದೀರಿ ಬರುತ್ತೆ ವೆಯ್ಟ್ ಮಾಡಿ ಅಂತವ್ರೆ. ಬೇರೆ ಸಂಘದಲ್ಲಿ ಹಾಕೋಕೆ ಹೋದರೆ ಇಲ್ಲ ಅಂತ ಹೇಳ್ತಾವ್ರೆ. ಟೋಟಲ್ಲು ಐವತ್ತು ಸಾವಿರ ಐವತ್ತೆಂಟು ಸಾವಿರ ರೂಪಾಯಿ ಇದಾಗಿದೆ ನನಗೆ, ಬಡ್ಡಿ ಹಾಕಿದ್ದಾರೆ. ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲ ನನಗೆ ರೈಟ್ ಆಫ್ ಅಂತಿರೋದು ತೆಗ್ದ್ಬಿಡು, ಆಧಾರ್ ಕಾರ್ಡ್ ಲಾಕ್ ಆಗಿದೆ, ಇಲ್ಲಾಂದರೆ ಅದು ತೆಗ್ದು, ಇಲ್ಲಾಂದರೆ ನಾವು ಪೊಲೀಸ್ ಕಂಪ್ಲೇಂಟ್ ಮಾಡ್ತೀನಿ ಅಂದರೆ ಹೋಗಿ ಪೊಲೀಸ್ ಕಂಪ್ಲೇಂಟೇ ಕೊಡಿ ಅಮ್ಮ ನೀವು, ನಮಗೇನು ಭಯ ಇಲ್ಲ ಅಂತ ಮಾತಾಡ್ತಾರೆ ಅವ್ರು ಬಂದರೆ. ಮತ್ತು ಆಮೇಲೆ ನಾನು ಇದ್ಕೊಂಡು ಇವಾಗ ಬಂದು ಮಾತಾಡಿ ಬಂದರೆ, ಇಲ್ಲಮ್ಮ ಮೇಲ್ ಮಾಡಿದ್ರೆ ಆಗೋಗಿದೆ ಅಂತ ಹೇಳಿದ್ರು. ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಗೆ ರೈಟ್ ಆಫ್ ಅಂತ ತೋರಿಸ್ತಾ ಇದೆ, ಇಲ್ಲಾಂದರೆ ನಾನು ಕಂಪ್ಲೇಂಟ್ ಮಾಡ್ತೀನಿ, ಇಲ್ಲಾಂದರೆ ನಾನು ಧರಣಿ ಕುಂತ್ಕೊಂಡು ಇದು ಮಾಡ್ತೀನಿ, ನಂಗೆ ನ್ಯಾಯ ಬೇಕು ಅಂತ ನಾನು ಕೇಳೋಕೆ ಬಂದಿದ್ದೀನಿ ಸರ್ ಅಷ್ಟೇ.
ಎಲ್ ಎನ್ ಟಿ ಫೈನಾನ್ಸ್ನಿಂದ ಲೋನ್ ತೊಗೊಂಡಿದ್ವಿ, ಆದರೂ ಎಲ್ಲ ಕ್ಲಿಯರ್ ಮಾಡಿದ್ದೀವಿ. ಬಂದು ಮ್ಯಾನೇಜರ್ನ ಕೇಳಿದ್ರೆ ಅವರು ಏನೂ ರೆಸ್ಪಾನ್ಸ್ ಕೊಡ್ತಾಯಿಲ್ಲ. ನಾವು ಸರ್ಕಾರದಿಂದ ನಾವು ಈ ಅನುದಾನ ಗೌರ್ಮೆಂಟಿಂದ ಇದು ಸಹ ಇದು ಲೋನ್ ಇದು ಕೊಡ್ತಾಯಿದ್ರು, ಅದು ಏನೂ ಬರ್ತಾಯಿಲ್ಲ ಸರ್. ನಾವು ಆಧಾರ್ ಕಾರ್ಡು ಲಾಕ್ ಮಾಡಿದ್ದಾರೆ. ನಾವು ಮನೆಗೂ ಕೂಡ ಅರ್ಜಿ ಮ ಅರ್ಜಿ ಹಾಕಿದ್ರಿ, ಆಧಾರ್ ಕಾರ್ಡ್ ಎಲ್ಲ ಇದು ಲಾಕ್ ಮಾಡಿದ್ದಾರೆ ಈ ಎಲ್ ಎನ್ ಟಿ ಆಫೀಸ್ನಿಂದ. ಇವ್ರು ಬಂದು ಕೇಳಿದ್ರು ಕೂಡ ನಮಗೆ ರೆಸ್ಪೆಕ್ಟೇ ಕೊಡ್ತಾಯಿಲ್ಲ ಸರ್.
ಏನರಲ್ಲಿ ನಮ್ಗೆ ಲೋನೇ ಕೊಡ್ತಾ ಇಲ್ಲ ಸರ್, ಏನರಲ್ಲಿ ಆಗ್ತಾ ಇಲ್ಲ ನಮಗೆ.
ಏನರಲ್ಲೂ ಆಗ್ತಾಯಿಲ್ಲ ಸರ್. ನಮ್ಗೆ ಜಾಸ್ತಿ ತೊಂದರೆ ಆಗ್ಬಿಟ್ಟಿದೆ ಎಲ್ ಎನ್ ಟಿ ಆಫೀಸ್ನಿಂದ ಸರ್.
ಮಾಹಿತಿ ನಾನು ಹೆಡ್ ಆಫೀಸ್ ಲೆವೆಲ್ವರೆಗೂ ತೊಗೊಂಡೋಗಿದ್ದೀವಿ. ಆಲ್ಮೋಸ್ಟ್ ನನ್ನ ಸುಪೀರಿಯರ್ ಯಾರಿದ್ದಾರೆ ಅವರು ನಾನು ಇಂಟಿಮೇಷನ್ ಮಾಡಿದ್ದೀನಿ, ಸರಿನಾ? ಇಂಟಿಮೇಷನ್ ಮಾಡಿದ್ದು ಕೂಡ ಅವ್ರಿಗೆ ಮೇಲ್ ಹಾಕಿದ್ವಿ. ಮೇಲ್ ಹಾಕಿದ್ರು ಕೂಡ ಅವ್ರದ್ದು ಇನ್ನೂ ರೆಸ್ಪಾಂಡು ನಮಗೆ ಬಂದಿಲ್ಲ. ಅವ್ರ ಕಡೆಯಿಂದ ಹೆಡ್ ಆಫೀಸಿಂದ ಒಂದು ಮೇಲ್ ಬರಬೇಕು. ಅದು ಬಂದ ತಕ್ಷಣ ಆಗುತ್ತೆ. ಬಟ್ ಇದೇನು ಹಿಂಗೆ ಪೆಂಡಿಂಗ್ ಉಳಿಯಲ್ಲ. ಬಟ್ ತುಂಬ ದಿವಸ ಅವರು ಡ್ಯೂ ಬಿಟ್ಟಿರೋದ್ರಿಂದ ಈ ಥರ ಪ್ರಾಬ್ಲಮ್ ಆಗಿದೆ. ವೆಯ್ಟ್ ಮಾಡಬೇಕು ಸ್ವಲ್ಪ. ಸ ಅದು ಸಿವಿಲ್ ನಮ್ಮ ಕೈಯಲ್ಲಿ ಇರೋದಿಲ್ಲ. ನಮ್ಮಲ್ಲಿ ಎನ್ ಒ ಸಿ ಆಗಿದ್ರೆ ಅವ್ರು ನಮ್ಮಲ್ಲಿ ಲೋನ್ ಕ್ಲೋಸ್ ಮಾಡ್ತೀವಿ, ಅವ್ರಿಗೆ ಎನ್ ಒ ಸಿ ಕೊಡ್ತೀವಿ. ಬಟ್ ಸಿವಿಲ್ ಅನ್ನೋದು ನಮ್ಮ ಕೈಯಲ್ಲಿ ಇರೋದಿಲ್ಲ. ನಮ್ಮ ಕೈಲಿರೋದನ್ನ ನಾವು ಮಾಡ್ಬೋದು. ನಮ್ಮ ಕೈಲಿ ಇಲ್ಲದೆ ಇರೋದನ್ನ ನಾವು ಮಾಡು ಮಾಡು ಅಂದರೆ ನಾನು ಮಾಡೋದು. ನಾನು ಹೆಡ್ ಆಫೀಸಿಗೆ ಪುಷ್ ಮಾಡಬೇಕು, ಅದು ಮಾಡಿದ್ದೀನಿ, ನನ್ನ ಕಡೆಯಿಂದ ಆಗಿದೆ ಪ್ರೊಸೀಜರ್. ನಮ್ಮ ಸುಪೀರಿಯರ್ ಯಾರಿದ್ದಾರೆ ಅವರು ನಾನು ತಿಳಿಸಿದ್ದೀನಿ. ಇದಕ್ಕೆ ಅವ್ರು ಸ್ವಲ್ಪ ವೆಯ್ಟ್ ಮಾಡ್ಬೇಕು ಸರ್ ಅಷ್ಟೇ.
ಸರ್ ಇವಾಗ
ನಮ್ಮ ಕೈಲಿ ಏನು ಬ್ರಾಂಚ್ ಲೆವೆಲಲ್ಲಿ ಏನಾಗುತ್ತೋ ಅದನ್ನೆಲ್ಲ ನಾವೇ ಮಾಡ್ತೀವಿ. ಪೂರ ನಮ್ಮ ಕೈಲಿ ಆಗಿಲ್ಲ ಅನ್ನೋದಕ್ಕೆ ನಾವು ನಮ್ಮ ಮೇಲೆ ಏನಿರ್ತಾರೆ, ನಮ್ಮ ಸುಪೀರಿಯರ್ ಇರ್ತಾರೆ, ಅವ್ರಿಗೆ ನಾನು ಮಾಹಿತಿ ಕೊಡ್ ಕೊಡಬೇಕಾಗುತ್ತೆ. ಅವ್ರು ಕೊಟ್ಟಾಗ ಅವ್ರ ಕಡೆಯಿಂದನೂ ನಾನು ಫಾಲೋಅಪ್ ಮಾಡಿ ಮಾಡಿಸೋಷ್ಟು ಪ್ರಯತ್ನ ಪಡ್ತಿದ್ವಿ ನಾವು.
ಎಷ್ಟು ತಗೊಂಡು.